ಮಗಳು ಕಣ್ಣಿರಲ್ಲ, ಆ ಮಗಳಿಗೆ ಕಣ್ಗೋಸ್ಕರ ತಂದೆ ಏನೇನೆಲ್ಲ ಹೋರಾಡ್ತಾನೆ ಅನ್ನೋದು ಒಂದು ತುಂಬ ಚೆನ್ನಾಗಿ ಒಂದು ಮೆಡಿಕಲ್ ಮಾಪೆ ಇದೆ. ಪ್ರತಿಯೊಬ್ಬರು ನೋಡ್ಬೇಕು ಸರ್ ಸಿನಿಮಾ. ಯಾಕಂದರೆ ಮಗಳು ಮತ್ತು ತಂದೆ ಒಂದು ಬಾಂಧವ್ಯ ಇದೆ ಇಲ್ಲಿ. ಫ್ಯಾಮಿಲಿ ನೋಡ್ತಕ್ಕಂಥ ಒಂದು ಸಿನಿಮಾ ಇದು. ನಿಜವಾಗ್ಲೂ ಫ್ಯಾಮಿಲಿ ಬಂದು ನೋಡಲೇಬೇಕು ಪ್ರತಿಯೊಬ್ಬರು. ಮಗುಗೆ ತಂದೆ ಏನು ಕಷ್ಟಪಡ್ತಾನೆ, ಒಂದು ಬಡತನ ಇದ್ರೆ ಅನ್ನೋದೊಂದು ತೋರಿಸಿದ್ದಾರೆ. ವಿತ್ ಮೆಡಿಕಲ್ ಮ್ಯಾಪೇ ಇದೆ, ಏನೇನು ಮೋಸ ಮಾಡ್ತಾ ಇದ್ದಾರೆ ಇಲ್ಲಿ ಈ ಕಾಲದಲ್ಲಿ ಅಂತ ತುಂಬ ಚೆನ್ನಾಗಿ ಮಾಡಿದ್ದಾರೆ ಸರ್. ತುಂಬ ಇಷ್ಟ ಆಯಿತು. ಪ್ರತಿಯೊಬ್ಬರು ಬಂದು ಫ್ಯಾಮಿಲಿ ನೋಡಬೇಕು, ಕನ್ನಡಿಗರಂತೂ ನೋಡಲೇಬೇಕು ಸರ್. ತುಂಬ ಖುಷಿ ಆಯಿತು ಸಿನಿಮಾ ನೋಡಿ.
ಚೆನ್ನಾಗಿದೆ ಸರ್, ಕಂಟಿನ್ಯೂಷನ್ ನೋಡಬೇಕು ಅನ್ಕೊಂತ ಇದ್ದೀನಿ.
ಚೆನ್ನಾಗಿದೆ ಬ್ರೋ, ಎಲ್ಲಾರು ನೋಡ್ಬೋದು.
ಹೇಗಿತ್ತು?
ಚೆನ್ನಾಗಿದೆ.
ಏನು ಇಷ್ಟ ಆಯ್ತು ನಿಮಗೆ?
ಎಲ್ಲ ಫಿಲಮೇ ಇಷ್ಟ ಆಯ್ತಲ್ಲ.
ಅಲ್ಲ, ಫಿಲಮಲ್ಲಿ ಏನು ಇಷ್ಟ ಆಯ್ತು?
ಚೆನ್ನಾಗಿದೆ. ಒಂದು ಮಗುಗೋಸ್ಕರ ಮಾಡಿದಾರಲ್ಲ, ಸೂಪರ್ ಆಗಿದೆ, ಚೆನ್ನಾಗಿದೆ, ನೋಡ್ಬೋದು, ನೋಡಿ ಬಂದು.
ಮ್ಯಾಮ್, ಹೇಗಿತ್ತು ಮೂವಿ?
ಚೆನ್ನಾಗಿತ್ತು.
ಏನು ಇಷ್ಟ ಆಯ್ತು ಮ್ಯಾಮ್?
I mean, concept ಇಷ್ಟ ಆಯಿತು.
ಫೈವ್ಗೆ ಎಷ್ಟು ಕೊಡ್ತೀರಾ? ಫೈವ್ಗೆ ಎಷ್ಟು ಮಾರ್ಕ್ಸ್ ಕೊಡ್ತೀರಾ?
3.5.
ಸರ್, ಹೇಗಿತ್ತು?
ಚೆನ್ನಾಗಿತ್ತು ಮೂವಿ. ಒಂದು ತಾಯಿ ಮಗು ಸೆಂಟಿಮೆಂಟು ಚೆನ್ನಾಗಿ ತೋರಿಸಿದ್ದಾರೆ. So waiting for part 2, I think.
Thank
ಇದು ತುಂಬ ಚೆನ್ನಾಗಿದೆ. ಒಂಥರ ಸಸ್ಪೆನ್ಸ್ ಥ್ರಿಲ್ಲರ್ ಥರನೂ ಇದೆ. ಈ ಕಡೆ ತಂದೆ ಮಗಳು ಸೆಂಟಿಮೆಂಟಲ್ ತುಂಬ ಇಷ್ಟ ಆಯಿತು. ಕಣ್ಣಲ್ಲಿ ನೀರು ತರಿಸ್ಬಿಡುತ್ತೆ. ತಂದೆ ಮಗಳು ಸೆಂಟಿಮೆಂಟ್ ಅಂತೂ ತುಂಬ ಇಷ್ಟ ಆಯಿತು.
Thank you.